ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
Kumbla ಮೂಲದ ಟ್ರಾವೆಲ್ ಮಾಲೀಕರ ವಿರುದ್ಧ ಕರ್ನಾಟಕದ ನಿವಾಸಿಗಳು ದೂರು ದಾಖಲಿಸಿದ್ದಾರೆ. ಮಲೇಷ್ಯಾದಲ್ಲಿ ಕೆಲಸ ಕೊಡಿಸುವುದಾಗಿ ಹೇಳಿ ವಂಚಿಸಿದ್ದಾರೆ ಎಂದು ಕರ್ನಾಟಕದ 24 ಯುವಕರು ದೂರು ನೀಡಿದ್ದಾರೆ. ದಕ್ಷಿಣ kannada ಜಿಲ್ಲೆಯ ಸುಳ್ಯ, ಬೆಳ್ತಂಗಡಿ, ಪುತ್ತೂರಿನ 11 ಮಂದಿಯ ತಂಡ ಕುಂಬಳೆ ಪ್ರೆಸ್ ಫಾರಂನಲ್ಲಿ ಶುಕ್ರವಾರ ಸಂಜೆ ಪತ್ರಿಕಾಗೋಷ್ಠಿ ನಡೆಸಿ ವಂಚನೆಗೊಳಗಾದ ವಿಚಾರವನ್ನು ಸ್ಪಷ್ಟಪಡಿಸಿದರು. ಕುಂಬಳೆ ಮಾರ್ಕೆಟ್ ರಸ್ತೆ ಟ್ರಾವೆಲ್ ಮಾಲಕ, ಸಾರ್ವಜನಿಕ ಕಾರ್ಯಕರ್ತ, ಅವರ ಪುತ್ರ ಹಾಗೂ ಕರ್ನಾಟಕ ಬಿಸಿ ರೋಡ್ ಮೂಲದ ನೌಕರ ವಿರುದ್ಧ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ದೂರು ನೀಡಲಾಗಿದೆ. ವೀಸಾಕ್ಕಾಗಿ ಒಬ್ಬ ವ್ಯಕ್ತಿಯಿಂದ 1,35,000 ರೂಪಾಯಿಯಂತೆ ಟ್ರಾವೆಲ್ ಮಾಲೀಕರು ಪಡೆದಿದ್ದರು. ಮೂರು ಕಂತುಗಳಲ್ಲಿ ಹಣ ಪಾವತಿಸುವ ಕರಾರಿನಂತೆ ಮೊದಲ 55,000 ರೂಪಾಯಿಗಳನ್ನು ಮುಂಗಡವಾಗಿ ನೀಡಿರುವುದಾಗಿ ಯುವಕರು ತಿಳಿಸಿದ್ದಾರೆ. ಆಗಸ್ಟ್ 28ರಂದು ಮಧ್ಯಾಹ್ನ 12:30ಕ್ಕೆ ತಿರುವನಂತಪುರದಿಂದ ಏರ್ ಏಷ್ಯಾ ವಿಮಾನದಲ್ಲಿ 12 ಮಂದಿ ತೆರಳಿದ್ದರು. ಇದು ಮಲೇಷಿಯಾ ಪ್ರವಾಸೋದ್ಯಮಕ್ಕೆ ಸಂಬಂಧಿಸಿದ ಕೆಲಸ ಎಂದು ಹೇಳಲಾಗಿದೆ. ಅಲ್ಲಿಗೆ ತಲುಪಿದಾಗ ವೀಸಾ ಪೂರ್ಣ ಮೋಸದ ಜಾಲದ್ದು ಎಂದು ಅರಿವಾಯಿತು. ಪ್ರವಾಸಿ ವೀಸಾದಲ್ಲಿ ಮಲೇಷ್ಯಾಕ್ಕೆ ಬಂದ ಯುವಕರು ವಾಪಸಾತಿ ಟಿಕೆಟ್ ಹೊಂದಿಲ್ಲದ ಕಾರಣ ಅವರು ವಿಮಾನ ನಿಲ್ದಾಣದಿಂದ ಹೊರಬರಲು ಸಾಧ್ಯವಾಗಲಿಲ್ಲ ಮತ್ತು 3 ದಿನ ಊಟವಿಲ್ಲದೆ ಕಳೆಯಬೇಕಾಯಿತು. ಅಂತಿಮವಾಗಿ ವಿಮಾನ ನಿಲ್ದಾಣದ ಅಧಿಕಾರಿಗಳು ವಾಪಸ್ ಕಳುಹಿಸಿದರು ಎಂದು ಅವರು ಹೇಳಿದರು. ವೀಸಾ ಹಾಗೂ ಉದ್ಯೋಗ ಕೊಡಿಸುವುದಾಗಿ ಹೇಳಿ ಹಲವರಿಂದ 1,50,000 ಸುಲಿಗೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಪ್ರಜ್ವಲ್, ಅಶ್ವಥ್, ರಾಕೇಶ್, ಮನೋಜ್, ಶ್ರೀನಿವಾಸ್ ಉಪಸ್ಥಿತರಿದ್ದರು. ವಂಚನಾ ಜಾಲದ ಬಗ್ಗೆ ಕಣ್ಣೀರಿನೊಂದಿಗೆ ಮಾಹಿತಿ ನೀಡಿದರು.
ಕರ್ನಾಟಕದಿಂದ ಬಂದಿದ್ದೇವೆ, ಮಂಗಳೂರವರು ನಾವೆಲ್ಲ. ನಮಗೆ ಇಲ್ಲಿ ಕುಂಬ್ಳೆಯಲ್ಲಿ ಆಲ್ಮಾದಿನ ಟೂರ್ಸ್ and ಟ್ರಾವೆಲ್ಸ್ ಅವರು ಫ್ರಾಡ್ ಮಾಡಿದ್ದಾರೆ, ಕೆಲಸ ಹೇಗೆ ಹೇಗೆ ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು. ಮೈನ್ ಆಗಿ ನಮ್ದು ರಿಯಾಜ್ ಅಂತ ಏಜೆಂಟ್, ಅವರು ನಮ್ಮ ಹತ್ರ ಅಮೌಂಟ್ ಎಲ್ಲ ತಗೊಂಡು ನಮ್ದು ಇಲ್ಲಿ ಕುಂಬ್ಳೆಗೆ ಆಫೀಸಿಗೆ ಕರ್ಕೊಂಡು ಬಂದಿದ್ದಾರೆ. ಅಲ್ಲಿ ನಮ್ದು ಕೆ ಕೆ ಅಬ್ದುಲ್ ಕುನ್ನಿ ಮತ್ತೆ ರಹೀಮ್ ಅಂತ ಅವರ ಮಗ, ಇವರೆಲ್ಲ ಸೇರ್ಕೊಂಡು ನಮಗೆ ತುಂಬಾ ದೊಡ್ಡ ಫ್ರಾಡ್ ಮಾಡಿದ್ದಾರೆ. ಒಬ್ಬೊಬ್ಬರ ಹತ್ರ 1,35,000ದವರೆಗೆ ತಗೊಂಡಿದ್ದಾರೆ. ಹಾಗೇನೆ ಒಂದು ಸ್ಟಾರ್ಟಿಂಗ್ ಒಂದು ಒಬ್ಬರಿಗೆ ಕೆಲಸ ಮಾಡಿಕೊಟ್ಟು ಅವರದ್ದು ಮೈಂಡ್ ಗೇಮ್ ಎಲ್ಲ ಆಟಾಡಿ ಅವರ ಹತ್ರ ಬೇರೆ ಇನ್ನೂ ಕೂಡ ಜನ ಜಾಸ್ತಿ ಕರ್ಕೊಂಡು ಬರೋ ಹಾಗೆ ಮಾಡಿದ್ದಾರೆ. ಮಾಡಿ ಆಮೇಲೆ ಒಂದು ಸ್ಟಾರ್ಟಿಂಗ್ ಒಂದು ಮೂರು ಜನರದ್ದು ಒಂದು ಬ್ಯಾಚ್ ಆಗಿ ಕಳಿಸಿ, ಆಮೇಲೆ 3 ಜನರಿಗೆ ಕೆಲಸ ಮಾಡಿ ಕೊಡ್ತೇನೆ ಅಂತ ಹೇಳಿ ಅಲ್ಲಿ ರೂಮಲ್ಲಿ ಕೂರಿಸಿ ಒಂದು ತಿಂಗಳು ನಮ್ಮಲ್ಲಿ ಹಣದಲ್ಲಿ ಊಟ ಎಲ್ಲ ಕೊಡಿಸಿ, ಆಮೇಲೆ ನೆಕ್ಸ್ಟ್ ಬ್ಯಾಚ್ ಕರೆಸಿ ಅವರಿಗೆ ಕೂಡ ಹಾಗೆ ರೂಮಲ್ಲಿ ಕೂರಿಸಿ ಹೀಗೆ ತುಂಬಾ ಮೋಸ ಮಾಡಿದ್ದಾರೆ ನಮಗೆ. ಆಮೇಲೆ ಲಾಸ್ಟ್ ನಾವೊಂದು 6 ಜನ ಒಂದು ಬ್ಯಾಚ್ ಹೋಗುವಾಗ ನಮಗೆ, ನಾವು ತ್ರಿವೇಂದ್ರಂ ಆಗಿ ಹೋದದ್ದು ಮಲೇಷ್ಯಾಕ್ಕೆ. ಅಲ್ಲಿ ಹೋಗಿ ನಮ್ಮನ್ನು ಏರ್ಪೋರ್ಟಿಗೆ ಹೋದಾಗ ಇಮಿಗ್ರೇಷನ್ ಅವರು ಹೇಳಿದ್ರು, ಹೀಗೆ ನೀವು ಟೂರಿಸ್ಟ್ ವೀಸಾದಲ್ಲಿ ಬಂದಿರೋದು, ನಿಮ್ದು ಟಿಕೆಟ್ ಎಲ್ಲ ಯಾವ್ದು ಕನ್ಫರ್ಮ್ ಇಲ್ಲ. ಹಾಗೆ ನಮ್ಮನ್ನು ಅಲ್ಲಿ 3 ದಿವಸ ಸ್ಟಕ್ ಮಾಡಿದ್ದಾರೆ ಏರ್ಪೋರ್ಟ್ ಅಲ್ಲಿ. ಏರ್ಪೋರ್ಟ್ ಇಂದ ಎಲ್ಲಿ ಹೊರಗೆ ಹೋಗ್ಲಿಕ್ಕೆ ಬಿಟ್ಟಿಲ್ಲ. ಒಂದು ರೂಮ್ ಅಲ್ಲಿ ಕೋಣೆಯಲ್ಲಿ ಹಾಕಿ 3 ದಿವಸ ನಮಗೆ ಸ್ನಾನ ಮಾಡ್ಲಿಕ್ಕಿಲ್ಲ, ಊಟ ಇಲ್ಲ, ಏನು ಇಲ್ಲದಾಗೆ ಮಾಡಿದ್ದಾರೆ. ಹಾಗೆ ಮತ್ತೆ 3 ದಿನ ಆದ್ಮೇಲೆ ಅವರೇ ಟಿಕೆಟ್ ಮಾಡಿ ರಿಟರ್ನ್ ಇಂಡಿಯಾಗೆ ಕಳಿಸಿದ್ದಾರೆ. ನಾವೀಗ ತುಂಬಾ ಕಷ್ಟದಲ್ಲಿದ್ದೇವೆ. ನಮಗೆ ಅಂದ್ರೆ ತುಂಬಾ ಕಷ್ಟಪಟ್ಟು ಚಿನ್ನೆಲ್ಲ ಅಡವಿಟ್ಟು ನಾವು ಕೊಟ್ಟಿರೋ ಹಣ. ಹಾಗೆ ತುಂಬಾ ಮಂದಿ ನಾವು ಅಲ್ಲಿ ಹೋದವರು ಕೂಡ ಲಾಕ್ ಆಗಿದೆ, ಅಲ್ಲದೆ ಕೆಲಸ ಆಗ್ಬೇಕಂತ ಅಡ್ವಾನ್ಸ್ ಪೇಮೆಂಟ್ ಮಾಡಿದವರು ತುಂಬಾ ಜನ ಇದ್ದಾರೆ. 55,000 ಹಾಗೆಲ್ಲ ಅಮೌಂಟ್ ಹಾಕಿದವರಿಗೆ ಕೆಲಸ ಕೂಡ ಇಲ್ಲ, ವೀಸಾ ಕೂಡ ಇಲ್ಲ, ಟಿಕೆಟ್ ಕೂಡ ಇಲ್ಲ, ಏನು ಕೊಟ್ಟಿಲ್ಲ ಅವರು. ಹೀಗೆ ತುಂಬಾ ನಾವು ಈಗ ತುಂಬಾ ಪಾಪದವರು. ಹಾಗೆ ನಮಗೆ ಒಂದು ಅಮೌಂಟ್ ರಿಟರ್ನ್ ಸಿಗ್ಬೇಕು, ಇಲ್ಲ ನಮಗೆ ಒಳ್ಳೆ ಕೆಲಸ ಯಾವ್ದಾದ್ರು ಮಾಡಿಸಿಕೊಡ್ಬೇಕಂತ ನಾವು ಕೇಳ್ಕೊಳ್ತಿದ್ದೇವೆ.
ನಂತರ ಏಜೆಂಟ್ ಅವರನ್ನು ನೀವು ಭೇಟಿ ಮಾಡಿದ್ರಾ?
ನಾವು ಹೋಗಿ ಬಂದ್ಮೇಲೆ ರಿಟರ್ನ್ ಆಫೀಸ್ ಇಲ್ಲಿ ಕುಂಬ್ಳೆ ಏಜೆಂಟ್ಗೆ ಬಂದಿದ್ದೇವೆ.
ಹಾ.
ಬಂದಾಗ ಇವರು ರಿಯಾಜ್ ನಮಗೆ ಏರ್ಪೋರ್ಟ್ ಅಲ್ಲಿ ಲಾಕ್ ಆದ ಟೈಮಲ್ಲಿ ರಿಯಾಜ್ 2 ದಿವಸ ಕಾಲ್ ಲೈನ್ ಇದ್ರು. ಹೇಳಿದ್ದಾರೆ ಹೀಗೆ ನಮಗೆ 12 ಗಂಟೆಗೆ ಬರ್ತಾರೆ ಆಫೀಸರ್, ನಾವು ಅಮೌಂಟ್ ಕೊಟ್ಟು ನಿಮ್ಮನ್ನು ಹೊರಗಡೆ ಕಳಿಸ್ತೇವೆ ಹಾಗೆ ಹೀಗೆ ಅಂತ ಹೇಳಿದ್ದಾರೆ. ಆದ್ರೆ ಏನ್ ಮಾಡ್ಲಿಲ್ಲ. ಆಮೇಲೆ 2 ದಿವಸ ಆದ್ಮೇಲೆ ಮೊಬೈಲ್ ಎಲ್ಲ ಸ್ವಿಚ್ ಆಫ್ ಮಾಡಿ ಇಟ್ಟಿದ್ದಾರೆ ರಿಯಾಜ್ ಅನ್ನೋ ಏಜೆಂಟ್. ಆಮೇಲೆ ನಾವು ರಿಟರ್ನ್ ಕಳಿಸಿದ ಮೇಲೆ ಇಲ್ಲಿ ಬಂದಿದೆ ಕುಂಬ್ಳೆ ಆಫೀಸಿಗೆ. ಬಂದದಕ್ಕೆ ಇವರು ನಮ್ದು ಅಬ್ದುಲ್ ಕುಂಗಿ ಅವರನ್ನು ಮೀಟ್ ಆಗಿದ್ದೇವೆ. ಬಂದು ಮೀಟ್ ಆದಕ್ಕೆ ಅವ್ರು ಹೇಳ್ತಾರೆ ಅಂದ್ರೆ, ನಾವು ಟಿಕೆಟ್ ಮತ್ತೆ ವೀಸಾ ಮಾತ್ರ ಮಾಡಿಕೊಡುದು, ಬೇರೆ ಯಾವ್ದು ನಾವು ರೆಸ್ಪಾನ್ಸ್ ಅಲ್ಲ ಅಂತ ಹೇಳಿ, ನೀವು ರಿಯಾಜ್ ಅನ್ನು ಹುಡುಕಿ ಹಾಗೆ ಇಲ್ಲ ಅಂತ ಹೇಳಿದ್ದಾರೆ ನಮಗೆ.
ರಿಯಾಜ್ ಅಂತ ಹೇಳುವವರು ಯಾರು?
ರಿಯಾಜ್ ಅಂತ ಹೇಳುವವರು ಇವರ ಆಫೀಸಲ್ಲಿ ಕೆಲಸ ಮಾಡುವವರು,
ಹಾ,
ನಮ್ದು ಇದ್ರದ್ದು ಅವ್ರು KC road ಅಂತ ಹೇಳಿದ್ದಾರೆ.
ಆಫೀಸ್ ಸ್ಟಾಫ್. ಎಲ್ಲಿ ಇರುವವರು ಅವರು?
ನಮಗೆ ಅಡ್ರೆಸ್ ಕರೆಕ್ಟ್ ಗೊತ್ತಿಲ್ಲ ಎಲ್ಲಿ ಅವರು.
ಮಂಗಳೂರು ಅವರು.
ಮಂಗಳೂರು.
ನಿಮಗೆ ಕಾಂಟ್ಯಾಕ್ಟ್ ಆದ್ದು?
ನಮಗೆ ಕಾಂಟ್ಯಾಕ್ಟ್ ಆದ್ರೆ ಫಸ್ಟ್ ಒಬ್ಬ ದೇಶದ ಬೆಳ್ತಂಗಡಿ ಅವನಿಗೆ ಕೆಲಸ ಮಾಡಿ ಕೊಟ್ಟಿದ್ರು. ಚೆನ್ನೈಗೆ ಕರ್ಕೊಂಡು ಹೋಗಿ ಅವನನ್ನು ಅಲ್ಲಿ ಕೆಲಸ ಮಾಡಿ ಕೊಟ್ಟಿದ್ದಾರೆ 60,000 ಸಂಬಳ ಅಂತೆಲ್ಲ ಹೇಳಿ. ಆಮೇಲೆ ಅವ ಕೂಡ ಮೊನ್ನೆ ಕೆಲಸ ಬಿಟ್ಟು ಬಂದಿದ್ದಾನೆ. ಅವನಿಗೆ ವೀಸಾ ಇವರೇ ಮಾಡಿ ಕೊಟ್ಟದ್ದು ಸ್ಟಾರ್ಟಿಂಗ್. ಆಮೇಲೆ ಕಂಪನಿ ವೀಸಾ 3 ತಿಂಗಳಾದ್ಮೇಲೆ ಕಂಪನಿ ಅವರು ವೀಸಾ ಇಶ್ಯೂ ಮಾಡ್ತಾರೆ ಅಂತ ಹೇಳಿದ್ರು.
ಹ್ಮ್.
ಆಮೇಲೆ ಅಲ್ಲೆಲ್ಲ ಅವ್ರು ಇನ್ಕ್ವೈರಿ ಮಾಡುವಾಗ ಹೇಳ್ತಿದ್ದಾರೆ, ವೀಸಾ ಯಾವ ಕಂಪನಿ ಕೂಡ ಇಶ್ಯೂ ಮಾಡಿ ಕೊಡುದಿಲ್ಲ, ನಿಮ್ಮ ವೀಸಾದಲ್ಲಿ ನಿಲ್ಬೇಕಾಗ್ತದೆ ಹಾಗೆ ಹೀಗೆ ಅಂತ ಹೇಳ್ತಾರೆ.
ಅದೆಲ್ಲಿ ಅವರ ಎಲ್ಲಿ ಕಳಿಸಿದ್ದು ಅವರನ್ನು?
ಮಲೇಷ್ಯಾಕ್ಕೆ.
ಮಲೇಷ್ಯಾ. ನೀವು ಕೂಡ ಮಲೇಷ್ಯಾ?
ನಾವು ಕೂಡ ಮಲೇಷ್ಯಾಕ್ಕೆ.
ಈಗ ನೀವು ಹಾ
12 ಜನ ಆಲ್ರೆಡಿ ಹೋಗಿದ್ರು. ಅವರ ರೂಮ್ ಅಲ್ಲಿ ಕೂರಿಸಿ, ಅಂದ್ರೆ ನೆಕ್ಸ್ಟ್ 6 ಜನ ನಾವು ಲಾಕ್ ಆದದ್ರಲ್ಲಿ ಅವರಿಗೆ ಏನ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಗೊತ್ತಾಯ್ತು ಹೀಗೆ ಪ್ರಾಬ್ಲಮ್ ಆಗ್ತದೆ ಅಂತ.
ಹಾ ಹಾ ಕೆಲಸ.
ಬೇರೆ ಮಲೇಷ್ಯಾ.
ಒಂದು 7:30ಗೆ, 7:30ಯಿಂದ ಈ ಕೇಸಲ್ಲಿ ನಮಗೆ ಕೂಡ ಸ್ಟ್ರಕ್ ಅಪ್ ಮಾಡಿದ್ರು, ಅಂದ್ರೆ ಬಿಡ್ಲಿಲ್ಲ ನಮಗೂ ಕೂಡ. ಆದ್ಮೇಲೆ ಹೇಳಿದ್ರು ಅವರು ಎಮಿಗ್ರೇಷನ್ ಆಫೀಸಿಗೆ ಹೋಗ್ಬೇಕಂತ ಹೇಳಿದ್ರು ಅಲ್ಲಿಂದ ಗೇಟಿನಿಂದ. ಅಲ್ಲಿ ಸಾಧಾರಣ ನಮಗೆ 12 ಗಂಟೆ ತನಕ ಮಧ್ಯಾಹ್ನ ಕೂರಿಸಿದ್ದಾರೆ.
ಹಾಂ.
ಯಾಕೆಂದ್ರೆ ಸೇಮ್ ಪ್ರಾಬ್ಲಮ್ ಇದದ್ದು, ನಮ್ದು ರೂಮ್ ಇದ್ದು ಬಿಲ್ ಕಟ್ಟಿಲ್ಲ ಇವರು ಅಂತ ಆನ್ಲೈನ್ ಡೈರೆಕ್ಟ್ ಪೇ ಮಾಡ್ಬೇಕಂತ ಹೇಳಿದ್ರಲ್ಲ. ಮತ್ತೆ ರಿಟರ್ನ್ ಇವರಿಗೆ ಕಾಲ್ ಮಾಡಿದೆ, ಯಾರಿಗೆ, ರಿಯಾಜ್ಗೆ. ರಿಯಾಜ್ಗೆ ಕಾಲ್ ಮಾಡುವಾಗ ಹೇಳ್ದ ಓಕೆ ಮಾಡ್ತೀನಿ ಅಂತ ಹೇಳ್ದ. ಅವನು ಬೈಕ್ ಕೇಳಿದ, ಕೇಳಿ ರೂಮಿದು ಟಿಕೆಟ್ ಇದು ಬುಕ್ ಮಾಡಿದ್ರು, ನಮಗೆ ಕಳಿಸಿದ್ರು. ಮತ್ತೆ ನಾವು ಹೋದ್ವಿ ಮಲೇಷ್ಯಾ ಸಿಟಿಗೆ ಹೋದ್ವಿ, KL ಅಂತ. ಅಲ್ಲಿಗೆ ಹೋಗಿ ರೂಮಲ್ಲಿ ಇದ್ವಿ. ಅಲ್ಲಿಂದ ಒಂದು ದಿನ ಇದ್ವಿ ಅಲ್ಲಿ. ಹೌದು, ಅಲ್ಲಿಂದ ನೆಕ್ಸ್ಟ್ ಡೇ ಸಿಂಗಾಪುರ್ ಬಾರ್ಡ್ಗೆ ಕರ್ಕೊಂಡು ಹೋದ್ರು. ಮತ್ತೆ ನಾಳೆ ಡ್ಯೂಟಿ ಇದೆ ಅಂತ ಹೇಳಿ ಹೇಳಿದ್ರು, ಕರ್ಕೊಂಡು ಹೋಗ್ತೀವಿ ಅಂತ. ಸುದ್ದಿ ಇಲ್ಲ. ಮತ್ತೆ ಇವರು ಸ್ಟ್ರಕ್ ಆದ್ರಲ್ಲ ನೆಕ್ಸ್ಟ್ ಆದ್ಮೇಲೆ ಒಂದು 2 ದಿನ ಕಾಲ್ ತೆಗಿದ್ದೇನೆ, ಮಾತಾಡಿದ್ದೇನೆ.
ಹಾಂ ಹಾಂ ಹಾಂ.
ಮತ್ತೆ ಮೂರನೇ ದಿವಸ ಕಾಲ್ ಎಲ್ಲ ಸ್ವಿಚ್ ಆಫ್ ಮಾಡಿ ಸುದ್ದಿ ಇಲ್ಲ ಇವರು.
ಹ್ಞೂ ಹ್ಞೂ.
ಒಂದು 10 ದಿನ ಇದ್ವಿ ರೂಮಲ್ಲಿ.
ಹೌದಲ್ಲ.
ನಾವೇ ಮತ್ತೆ ಊಟ ಎಲ್ಲ, ಊಟದ ರೂಮ್ ಇದೆಲ್ಲ ರೆಂಟ್ ಎಲ್ಲ ನಾವೇ ಕಟ್ಟಿದ್ದು.
ಬೇಗ.
ಮತ್ತೆ ನಮ್ಮ ಹತ್ರ ಹಣ ಎಲ್ಲ ಎಲ್ಲ ಇದಾಯ್ತಲ್ಲ, ಖರ್ಚಾಯ್ತಲ್ಲ. ಮತ್ತೆ ರಿಟರ್ನ್ ನಾವು ಊರಲ್ಲಿ ಟಿಕೆಟ್ ಮಾಡಿ ಬಂದಿದ್ದು.
ಖರ್ಚಾಯ್ತು.
12,000 ಆಗಿದೆ ನಮಗೆ ಟಿಕೆಟಿಗೆ. ಊರಲ್ಲಿ ಟಿಕೆಟ್ ಮಾಡಿ ರಿಟರ್ನ್ ಬಂದಿದ್ದೇನೆ ನಾವು.
ಹಾಂ ಹಾಂ.
ಫಸ್ಟ್ಗೆ ಇಬ್ಬರು ಬಂದಿವೆ, ನಾನು ಮತ್ತು ಪ್ರಜ್ವಲ್ ಅಂತ.
ಹೌದಾ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.